Hi, good evening. Last weekend ನಮ್ಮ ಅತ್ತೆ ಮನೆಯಿಂದ ಬೆಂಗಳೂರಿಗೆ ರಿಟರ್ನ್ ಆಗಬೇಕಾದ್ರೆ ಆನ್ the way Channapatna ಹತ್ರ ಒಂದು ಪ್ಲ್ಯಾಂಟ್ ನರ್ಸರಿಗೆ ಹೋಗಿದ್ದೆ, ತುಳಸಿ ಪ್ಲ್ಯಾಂಟ್ನ ತೊಗೊಳ್ಳೋಣ ಅಂತ. ಎಷ್ಟೋ ದಿನಗಳ ಕನಸಾಗಿತ್ತು ನನಗೆ ಒಂದು ಪುಟಾಣಿ ತುಳಸಿ ಗಿಡ ನಮ್ಮ ಬೆಂಗಳೂರು ಮನೆಯಲ್ಲಿ ಇರಬೇಕು ಅಂತ. ಆ ದಿನ ಇವತ್ತು ಬಂದಿದೆ. ಯೂಶ್ವಲಿ ನಾನು ನಮ್ಮ ಚಿಕ್ಕತ್ತೆ ಮನೆಗೆ ಹೋದಾಗೆಲ್ಲ ಅವ್ರು ಹೇಳ್ತಾ ಇದ್ದರು, ಕೃಷ್ಣ ತುಳಸಿ ಮತ್ತು ದೇವರ ತುಳಸಿ ಅಂತ ಎರಡು ತುಳಸಿ ಸಿಗುತ್ತೆ, ಅದನ್ನು ಜೋಡಿಯಾಗಿ ಇಟ್ಟು ಪೂಜೆ ಮಾಡು, ಅದರಲ್ಲೂ ದಕ್ಷಿಣ ದಿಕ್ಕು ಮತ್ತು ನೈಋತ್ಯ ದಿಕ್ಕಲ್ಲಿ ಇಟ್ಟು ಪೂಜೆ ಮಾಡಿದ್ರೆ ಮನೆಗೆ ತುಂಬಾ ಒಳ್ಳೆಯದಾಗತ್ತೆ, ಅದರಲ್ಲೂ ಯಾವುದೇ ರೀತಿಯಾದಂಥ ನೆಗೆಟಿವ್ ಎನರ್ಜಿ ಅಥವಾ ಕೆಟ್ಟ ದೃಷ್ಟಿಗಳು ನಮಗಾಗಲಿ ಮನೆಗಾಗಲಿ ತಟ್ಟಲ್ಲ ಅಂತ. ಆ್ಯಕ್ಚುಲಿ ನನಗೆ ತುಳಸಿ ಗಿಡನ ಗ್ರಾನೈಟ್ ಪಾಟಲ್ಲಿ ಬೆಳೆಸಬೇಕು ಅಂತ ತುಂಬ ಇಷ್ಟ. ಬಟ್ ಆ ಪ್ಲ್ಯಾಂಟ್ ನರ್ಸರಿಯಲ್ಲಿ ಅವೈಲಬಲ್ ಇರಲಿಲ್ಲ. ಹಾಗಾಗಿ ಒಂದು ಪ್ಲ್ಯಾಸ್ಟಿಕ್ ಪಾಟ್ನ ಈಗ ಸದ್ಯಕ್ಕೆ ಟೆಂಪ್ರವರಿಯಾಗಿ ಯೂಸ್ ಮಾಡೋಣ ಅಂತ ತಗೊಂಡೆ. ಅಂತೂ ಇಂತೂ ಸಂಕಷ್ಟ ಹರ ಚತುರ್ಥಿಯ ದಿನ ನನ್ನ ಬಹುದಿನಗಳ ಆಸೆ ನೆರವೇರಿತು. ಎಷ್ಟಿದ್ದರೇನು ಹಣ, ನಾವು ಇರುವುದು ಇದ್ದಷ್ಟೇ ಋಣ, ಆಮೇಲೆ ಕೋಟಿ ಕೊಟ್ಟರೂ ಬಾರದು ಈ ಪ್ರಾಣ. ಸೊ ಎಲ್ಲರೂ ಖುಷಿಯಾಗಿರೋಣ ಅಂತ ಹೇಳಿ ತುಳಸಿ ಪ್ಲಾಂಟೇಶನ್ನ ಹೇಗೆ ಮಾಡಿದ್ವಿ ಅಂತ ನೆಕ್ಸ್ಟ್ ಕ್ಲಿಪ್ಪಿಂಗಲ್ಲಿ ನೋಡೋಣ ಬನ್ನಿ.